ಹಾಯ್ ಆಲ್, ನಮಸ್ತೆ ಫ್ರೆಂಡ್ಸ್. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿದ್ದೀರಾ, ಪೂರ್ತಿ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ನನಗೆ ವಾಚ್ ಅವರ್ ಆಗುತ್ತೆ. ನೀವು ಫ್ರೀ ಇದ್ದರೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಇವತ್ತು ಮಸಾಲ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಸೌತೆಕಾಯಿ ತುರ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ಅಕ್ಕಿ ಹಸಿಟ್ಟು ಹಾಕ್ಕೊಳ್ಳಿ. ಎರಡು ಬಟ್ಲು ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಇದನ್ನು ಮಿತಿ ಒಂದು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಬಿಟ್ಟು, ಮಾಮೂಲಿ ಗೋಧಿ ಹಿಟ್ಟು ಚಪಾತಿಗೆಲ್ಲ ಹಸಿಟ್ಟು ಕಲಿಸ್ತೀವಲ್ಲ, ಅದೇ ಥರ ಹಸಿಟ್ಟು ಕಲಸಿಟ್ಟು ಫ್ರೆಂಡ್ಸ್. ಮತ್ತು ಬಿಳಿ ಎಳ್ಳು ಹಾಕ್ಕೊಳ್ಳಿ. ಬಿಳಿ ಎಳ್ಳು ಹಾಕ್ಕೊಂಡ್ರು ಅದೊಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸಬ್ಬಕ್ಕಿ ಸೊಪ್ಪಿದ್ದರೆ ಅದನ್ನು ಹಾಕ್ಕೊಬೋದು ಸಬ್ಬಕ್ಕಿ ಸೊಪ್ಪು. ಆದರೆ ನಮ್ಮನೆ ಸಬ್ಬಕ್ಕಿ ಸೊಪ್ಪಿರಲಿಲ್ಲ, ನಾನು ಕೊತ್ತಂಬರಿ ಸೊಪ್ಪಿತ್ತು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೊಳ್ಳಿ. ಗೋಧಿ ಹಿಟ್ಟಿಗಿಂತ ಇನ್ನೊಂದು ಚೂರು ತೆಳ್ಳ ಬರಬೇಕು ಫ್ರೆಂಡ್ಸ್. ಆ ಥರ ಕಲಸಿಟ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು. ನೀವು ಹೆಂಗೆ ಬೇಕಾದ್ರೂ ತಟ್ಟಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಬರೀ ಗೋಧಿ ಹಿಟ್ಟು ಹಾಕೋಂಗಿಲ್ಲ ಇದಕ್ಕೆ, ಬರೀ ಅಕ್ಕಿ ಹಸಿಟ್ಟಲ್ಲೇ ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಈ ರೊಟ್ಟಿ. ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ಕಡಲೆಕಾಯಿ ಬೀಜದ ಚಟ್ನಿ ಮಾಡ್ಕೊಂಡಿದ್ದೆ. ಕಡಲೆಕಾಯಿ ಬೀಜದ ಚಟ್ನಿದು ನಿಮಗೆ ರೆಸಿಪಿನ ತೋರಿಸ್ತೀನಿ, ಅದನ್ನು ಕೂಡ ತುಂಬ ಚೆನ್ನಾಗಿತ್ತು. ಈ ರೊಟ್ಟಿಗೆ ನಾವು ಚಟ್ನಿನೇ ಚೆನ್ನಾಗಿರುತ್ತೆ, ಯಾಕಂದರೆ ಆಲ್ರೆಡಿ ನಾವು ಮಸಾಲ ರೊಟ್ಟಿ ಮಾಡಿರೋ ಮಾಡ್ತಾಯಿದ್ದೀವಲ್ವ, ಮಸಾಲ ರೊಟ್ಟಿ ಮಾಡ್ತಿರೋದ್ರಿಂದ ನಮಗೆ ಚಟ್ನಿನೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈ ಥರ ರೆಡಿಯಾಗಿರಬೇಕು ಹಸಿಟ್ಟು. ಈ ಥರ ರೆಡಿ ಆದಮೇಲೆ ನಾವು ಇವಾಗ ಚಟ್ನಿದು ತೋರಿಸ್ತೀನಿ. ಕಡಲೆಕಾಯಿ ಬೀ ಕಡಲೆಕಾಯಿ ಬೀಜ, ಕಡಲೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಕಾಯಿ ಮತ್ತು ಕಡಲೆಕಾಯಿ ಬೀಜ ನಾನು ಮತ್ತು ಹಸಿಮೆಣ್ಸಿನ್ಕಾಯಿನ ಹುರಿದ್ಕೊಂಡಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಅಂದರೆ ಸ್ವಲ್ಪ ಒಣಗಿರೋದು, ಬಿಸಿಲಲ್ಲಿ ಒಣಗಿಸಿಟ್ಟಿರೋದು ನಾನು ಹಸಿಮೆಣ್ಸಿನ್ಕಾಯಿನ, ಅದನ್ನು ಹುರಿದಿಟ್ಕೊಂಡಿದ್ದೀನಿ. ಕಡಲೆಕಾಯಿ ಬೀಜದ್ದೆಲ್ಲ ಚಿಪ್ಪೆ ತೆಗೆದಿಟ್ಕೊಂಡು ಎಲ್ಲನೂ ಒಂದು ರೌಂಡು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ರುಬ್ಕೊಂಬಿಟ್ರೆ ರೆಡಿ ಆಯಿತು ಫ್ರೆಂಡ್ಸ್, ಚಟ್ನಿ ರೆಡಿ ಆಗೋಗುತ್ತೆ. ಇದ್ರ ಜೊತೆಗೆ ಇದು ಈ ಇವಾಗ ನಾವು ಏನಂದರೆ ಹಂಚ್ ಮೇಲಾದರೂ ಹಾಕ್ಕೊಂಡು ತಟ್ಬೋದು. ನಾನು ಹಂಚ್ ಮೇಲೆ ಹಾಕ್ಕೊಂಡು ತಟ್ಟಲಿಲ್ಲ, ನಾನೊಂದು ಇದು ಬಟರ್ ಪೇಪರ್ ಮೇಲೆ ಹಾಕಿ ತಟ್ಟಿದೆ. ಬಟರ್ ಪೇಪರ್ ಮೇಲೆ ಹಾಕಿ ತಟ್ಟಿದ್ರೆ ನೀವು ಹೆಂಗೆ ಬೇಕಾದರೂ ತಟ್ಟಿ ಫ್ರೆಂಡ್ಸ್, ಅಷ್ಟೇ ಚೆನ್ನಾಗಿ ಬಂತು ರೊಟ್ಟಿ. ಮತ್ತು ಬೇಗ ಕೂಡ ಆಗೋಗುತ್ತೆ. ಆದರೆ ಇದನ್ನೆಲ್ಲ ನಾವು ತುರಿದಿಟ್ಕೊಳ್ಳೋದು ಅದೊಂದು ಸ್ವಲ್ಪ ರಿಸ್ಕ್ ಆಗುತ್ತೆ ಆಗುತ್ತಷ್ಟೇ ಹೊರತು ರೊಟ್ಟಿ ಬೇಗ ಕೂಡ ಬೇಯುತ್ತೆ. ಎರಡು ಕಡೆ ಹಂಚಿಟ್ಕೊಂಡ್ಬಿಟ್ರೆ, ಆ ಕಡೆ ಈ ಕಡೆ ಎರಡು ಕಡೆ ಹಂಚಿಟ್ಕೊಂಡ್ಬಿಟ್ರೆ ಬೇಗ ಬೇಗ ಆಗೋಗುತ್ತೆ ಫ್ರೆಂಡ್ಸ್. ಮತ್ತು ನಮ್ಮ ಮನೇಲೂ ಅಷ್ಟೇ ರೊಟ್ಟಿ ಅಂದರೆ ಎಲ್ಲರಿಗೂ ಇಷ್ಟ. ಆಲ್ಮೋಸ್ಟ್ ನಮ್ಮ ಜಾಸ್ತಿ ರೊಟ್ಟಿನೇ ನಾವು ಮಾಡೋದು. ಅದರಲ್ಲೂ ಈ ಥರ ರೊಟ್ಟಿಗಿಂತ ನಾವು ಬಳೆಯ ರೊಟ್ಟಿನೇ ಜಾಸ್ತಿ, ತಟ್ಟೋ ರೊಟ್ಟಿ ಕಮ್ಮಿನೇ. ಆದರೆ ಬಳಿಯ ರೊಟ್ಟಿ ಯಾವಾಗಲಾದರೂ ಒಂದೊಂದು ಸಲ ಮಾಡ್ತೀನಿ. ಇವತ್ತು ಸೌತೆಕಾಯಿ ಇತ್ತು ಮತ್ತು ಕ್ಯಾರೆಟ್ ಎಲ್ಲ ಇತ್ತು, ಹಂಗಾಗಿ ನಾನು ತಟ್ಟೋ ರೊಟ್ಟಿನೇ ಮಾಡ್ಕೊಂಡಿದ್ದು. ನೋಡಿಕೊಂಡು ಅದು ಪರಿಸ್ಥಿತಿ ಹೆಂಗಿರುತ್ತೆ ಆ ಥರ. ಜಾಸ್ತಿ ಬಳಿಯೋ ರೊಟ್ಟಿನೇ ನಮ್ಮ ಮನೇಲಿ, ನಾವು ಯಾವಾಗಲೂ ಜಾಸ್ತಿ ಬಳಿಯೋ ರೊಟ್ಟಿನೇ ಫ್ರೆಂಡ್ಸ್. ನನಗದು ಬಳಿಯೋ ರೊಟ್ಟಿ ಅಂದರೆ ತುಂಬ ಇಷ್ಟ. ಅದ್ರ ಜೊತೆಯಲ್ಲಿ ಅದರಲ್ಲಿ ಒಂದು ಸೆಂಟಿಮೆಂಟು ಕೂಡ ಇದೆ ನನಗೆ, ಅದು ಅದು ಅಟ್ಯಾಚ್ಮೆಂಟ್ ಹಾಗೇ ಬಂದುಬಿಟ್ಟಿದೆ. ಅದು ಏನೇ ಮಾಡಿದ್ರು ಬಳ್ಳಿ ರೊಟ್ಟಿ ಅಂದರೆ ತುಂಬ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಕಾಯಿ ಚ ಕಡಲೆಕಾಯಿ ಬೀಜ ಚಟ್ನಿ ಅಂತೂ ಇನ್ನೂ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಕಡಲೆಕಾಯಿ ಬೀಜ ಚಟ್ನಿನೇ ಈ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಹಾಗೇ ನಾನು ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ದೆ. ಮತ್ತು ಉಪ್ಪೆಸ್ರು ಖಾರ ಮಾಡು ಇರುತ್ತೆ. ಉಪ್ಪೆಸ್ರು ಖಾರ ಅಂತೂ ಆಲ್ಮೋಸ್ಟ್ ನಮ್ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ. ಉಪ್ಪೆಸ್ರು ಖಾರ ಜೊತೆಗೆ ಅಕ್ಕಿ ರೊಟ್ಟಿ ತಿಂತಿದ್ರೆ ಇನ್ನೊಂದಷ್ಟು ತಿನ್ನಬೇಕು ಅಂತ ಅನಿಸುತ್ತೆ. ಎಲ್ಲರೂ ನಮ್ಮನೇಲಿ ಮೂರು ನಾಲ್ಕು ರೊಟ್ಟಿ ಬಳದ್ರೆ ಆಗಲಿ, ರೊಟ್ಟಿ ತಟ್ಟಿದ್ರೆ ಆಗಲಿ ಮೂರು ನಾಲ್ಕು ಇರಲೇಬೇಕು. ಅಂದರೆ ಅಷ್ಟೇ ಚೆನ್ನಾಗೂ ಕೂಡ ಇರುತ್ತೆ. ಅದೆಲ್ಲ ಮುಗಿಸ್ಕೊಂಡು ನನಗೆ ಬೆಳಗಿನ ಟಿಫನ್ ಮುಗಿಸ್ಕೊಂಡು ಇವತ್ತೊಂದು ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬರಬೇಕಾಗಿತ್ತು. ನಮ್ಮ ತಂದೆಯವ್ರಿಗೆ ಹುಷಾರಿರಲಿಲ್ಲ, ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆಲ್ಲ ಓಡಾಡಿಕೊಂಡು ಬಂದ್ವಿ. ಅದ್ರ ಜೊತೆಗೆ ಹಾಸ್ಪಿಟ್ಲಿಂದ ಬರ್ತಿದ್ದಂಗೆ ನಾವು ಬೇರೆ ಇನ್ನು ನೆಕ್ಸ್ಟ್ ಅಡುಗೆಗೆ ಏನು ಮಾಡಬೇಕು ಅಂತ ಮನೇಲಿ ಮಾತಾಡ್ತಿದ್ದೆ. ಅದು ನೆಕ್ಸ್ಟ್ ಡೇ ಇದು ವ್ಲಾಗ್ ಹಾಗೆ ಕಂಟಿನ್ಯೂಷನ್ ಆಗಿದೆ ಫ್ರೆಂಡ್ಸ್. ನೀವು ಫ್ರೀ ಇದ್ದರೆ ನೋಡಿ. ನೆಕ್ಸ್ಟ್ ಡೇಗೆ ಮಾತಾಡ್ತಾ ಹಾಗೆ ಕೂತ್ಕೊಂಡಿದ್ವಿ ನಾವೆಲ್ಲರೂ. ಹಾಗೆ ನನ್ನ ಮಗಳು ಓದ್ಕೊತಿದ್ಲು ಅಂತ ಅಂದ್ಬಿಟ್ಟು ಅವಳಿಗೆ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ಚೇಪೆಕಾಯಿ ಕಟ್ ಮಾಡಿಕೊಟ್ಟೆ. ಚೇಪೆಕಾಯಿ ಮಕ್ಕಳು ಓದ್ಕೊತಾ ಇದ್ದರೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ತಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಖುಷಿ ಇರುತ್ತಲ್ವ. ಹಾಗಾಗಿ ಮನೇಲಿ ಫ್ರೂಟ್ಸು ಚೇಪೆಕಾಯಿ ಇತ್ತು, ಚೇಪೆಕಾಯಿ ಕಟ್ ಮಾಡಿಬಿಟ್ಟು ಅವಳಿಗೂ ಕೊಟ್ಟೆ. ಅವಳು ತಿನ್ಕೊಂಡು ಓದ್ಕೊತಾ ಇದ್ಲು. ಕಾಫಿ, ಟೀ, ಆಚೆ ತಿಂಡಿ, ಬಿಸ್ಕೆಟು ಈ ಥರದ್ದೆಲ್ಲ ಕೊಡೋ ಬದಲು ಈ ಥರ ಏನಾದರೂ ಒಂದು ಫ್ರೂಟ್ಸ್ ಕೊಟ್ಟರೆ ಅವ್ರಿಗೂ ಖುಷಿಯಾಗಿರುತ್ತೆ. ಹಾಗೆ ಇಲ್ಲಿ ಇವಾಗ ಕಂಟಿನ್ಯೂಷನ್ ವ್ಲಾಗ್ ಸ್ಟಾರ್ಟ್ ಮಾಡಿದೆ.
ಕೊಟ್ಟರೆ ಒಂದು ಒಂದು ಪುರಿಗೆ ಸಾಕು ತಿಂತಿದ್ದಿಲ್ಲ.
ಹ್ಞೂ, ಹೌದಾ? ಅಷ್ಟು ಚೆನ್ನಾಗಿತ್ತ ಡಾಲು?
ಹ್ಞೂ ಕಣವ.
ಹ್ಞೂ, ಅದಂಗೆ ಒಂದೊಂದು ಸಲ ತುಂಬ ಚೆನ್ನಾಗಾಗಿರುತ್ತೆ ಅಲ್ವಾ ಅಡುಗೆ ಏನಾದರೂ.
ಹಾಂ.
ಒಂದೊಂದು ಸಲ ಅದೆಷ್ಟೇ ಇಂಟ್ರೆಸ್ಟ್ ಇಂದ ಮಾಡಿದರೂ ಚೆನ್ನಾಗಾಗಿರಲ್ಲ. ಹೆಂಗಿದೆ ಮೇಡಮ್ ಅವರೇ ಮಂಗ್ಳೂರು ಬನ್ಸ್ ಮಾಡಮ್ಮ ಅಂದವರು? ಹಾ,
ಅದಕ್ಕೆ ಚೆನ್ನಾಗಿರೋದಕ್ಕೆ ಸುಮ್ಮನೆ ಉಸಿರು ಮುದ್ದೆ ತಿಂತಾ ಇರೋದು.
ಚೆನ್ನಾಗೈತಾ?
ಓ ಸುಮಾರು.
ಅವತ್ತು ಪರೋಟ ಹೆಂಗಿತ್ತು ಅಮ್ಮ? ಅವತ್ತು ಸಖತ್ತಾಯ್ತಲ್ಲ.
ಹ್ಮ್.
ಬೇಕಾ ಇನ್ನೊಂದು ನಿಂಗೆ? ಆಚೆ ಕೈ ತೊಳ್ಕೊ.
ಪಪ್ಪ ಎಷ್ಟು ದಿನ ಪಪ್ಪ ನೀನು?
ನಾನು ಮಮ್ಮಿ ಮೂರು, ಫಸ್ಟು ಮೂರು ಹಾಕಿದ್ಲು, ಇವಾಗ ಎರಡು, ಐದು ಐದು.
ನಾಲ್ಕು ಐದು ಏನೋ ಅಷ್ಟೇ. ಫಸ್ಟು ಮೂರು ಹಾಕಿದ್ದೆ, ಆಮೇಲೆ ಎರಡು ಹಾಕ್ತೆ, ಐದು. ನಿಮ್ಮ ತಾತನ್ ನೀನು ಎಷ್ಟಿದ್ದಪ್ಪ? ಮೂರೇನೋ ನಾಲ್ಕೇನೋ ಅಷ್ಟೇ.
ಮೂರು ಮೂರೇ ಅಷ್ಟೇ ಕಣವ ತಿಂದಿದ್ದು.
ಹ್ಮ್, ಸಾಕು ನಂಗೆ.
ಇದು ಸಾಕ? ಯಾಕೆ?
ಹ್ಮ್, ಸಾಕು.
ವಾ, ನಾಲ್ಕೆ ಸಾಕ ಅಮ್ಮು?
ಹ್ಮ್.
ಏಯ್, ಫೇವ್ರೆಟ್ ಇರೋದು ನಿಂಗೆ ಇಷ್ಟ ಆಗಿರೋದು ನಾಲ್ಕು ತಿಂದ್ರೆ ಹೆಂಗಮ್ಮು? ಬೇಜಾರು ಮಾಡ್ಕೊಳಲ್ವಾ?
ನೀನ್ ಬೇಜಾರ್ ಮಾಡ್ಕೊತೀಯಾ?
ನಾನೆಲ್ಲ ಬನ್ಸು ಬೇಜಾರು ಮಾಡ್ಕೊಂಡ್ಬಿಟ್ಟು ಇನ್ನೊಂದ್ಸಲ ನೀನು ಮಾಡಬೇಡ ಅಂತಂದ್ರೆ ನನಗೆ ಜಾಸ್ತಿ ತಿನ್ಬೇಕಲ್ವ ನೀನು? ಎಲ್ಲ ಕಡೆ ಓಡಾಡೋಕ್ಕೆ ತಿರ್ಗಾಡೋಕ್ಕೆಲ್ಲ ಶಕ್ತಿ ಬೇಡವಾ?
ಅಷ್ಟೇ ತಾನೇ ಹಾಕು.
ಅಷ್ಟೇ. ಓ, ಹಾಕು.
ಓಹೋ ಓಹೋ,
ಎಷ್ಟು ಬೇಕಾದ್ರೂ ಹಾಕು, ತಿಂತೀನಿ ಈ ಥರ.
ಎಷ್ಟು ಬೇಕಾದ್ರೂ ಹಾಕ್ಲಾ, ತಿಂತೀಯಾ? ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ಚಾಲೆಂಜ್ ಹಂಗಾದ್ರೆ ಇವತ್ತು.
ಹ್ಮ್
ಹ್ಮ್ ಹ್ಮ್
ಇದಾದ್ಮೇಲೆ ನನಗೆ ನೀರು ಕಾಯಿಸಾಕವ ಬಾಟ್ಲಿಗೆ ನೀರಿಲ್ಲ.
ಆಯ್ತು. ಹಾ, ಆಮೇಲೆ ತರ್ತೀನಿ.
ಎಷ್ಟಾರು ಹಾಕು, ನಾವು ತಿಂತೀವಿ ಅಷ್ಟೇ.
ಎಷ್ಟಾದ್ರೂ ಹಾಕ್ಲಾ ಅಮ್ಮೋ, ತಿಂತೀಯಾ?
ಹ್ಮ್
ದಾಲ್ಗು ಅದಕ್ಕೂ ಮಸ್ತಾಗೈತಲ್ಲ.
ಹ್ಮ್
ಆ ಫ್ರಿಜ್ಜಲ್ಲಿ ಮೊಳಕೆ ಹುಳಿಕಾಳು ಐತೆ, ತೆಗ್ದಿಡಿ. ಮತ್ತೆ ಆಲೂಗಡ್ಡೆ ಬದನೆಕಾಯಿ ತೆಗ್ದಿಡಿ.
ಇನ್ನ
ಫ್ರಿಜ್ಜಲ್ಲಿ ಮೊಳಕೆ ಕಾಳು ಒಂದು ಬಟ್ಲಲ್ಲಿ ಮಟ್ಲ ಮೊಳಕೆ ಕಾಳು ಇಟ್ಟಿದ್ದೀನಿ, ಅದು ತೆಗ್ದಿಡಿ. ಹಂಗೆ ಅಲ್ಲಿ ತರಕಾರಿನೂ ಇದೆ, ಆಲೂಗಡ್ಡೆ ಬದನೆಕಾಯಿ ಅದು ತೆಗ್ದಿಡಿ. ಏನಮ್ಮೋ ಎಲ್ಲ ಕೆಲಸ ಮಾಡಿದ್ರು ಇಷ್ಟೊತ್ತಾಯ್ತು. ಆ ಅಲ್ಲ, ನಿನ್ಗೆ ಎನ್ ಎದ್ದಿ ನೀನ್ ನೋಡ್ದೆ ನಾನೆಲ್ಲ ಕೆಲಸ ಮಾಡ್ತಿದ್ದಕ್ಕೆ ಸುಮ್ನೆ ಮಲ್ಕೊಂಬಿಟ್ಟಾ? ಆ
ಎಷ್ಟು ಆಲೂಗೆಡ್ಡೆ?
ಒಂದ್ ಆಲೂಗಡ್ಡೆ ತಗೊಳ್ಳಿ, ಬದ್ನೆಕಾಯಿ ಒಂದ್ ನಾಲ್ಕು ತಗೊಳ್ಳಿ. ನೀನ್ ಎಷ್ಟ್ ಗಂಟೆಗೆ ಎದ್ದೆ? ಟೈಮ್ ನೋಡಿಲ್ಲ ಅನ್ಸುತ್ತಲ್ಲ.
ನಾನು ಎದ್ದು ನೀನು ಎದ್ದೊಳ್ಬೇಕಾದ್ರೆ ಎದ್ದೋ ಹಂಗೆ ಕಣ್ಮುಚ್ಕೊಂಡು ಮನ್ಗಿದ್ದು ಅಷ್ಟೇ.
ಹ್ಮ್
ಎಷ್ಟು ಬದನೆಕಾಯಿ ಎಷ್ಟು?
ನಾಲ್ಕು
ಹಾಕ್ಲಮ್ಮ.
ಸಾಕೇನಮ್ಮ? ಯಾಕಮ್ಮ ತಿನ್ನು, ನಾನೇನು ಬೇಜಾರ್ ಮಾಡ್ಕೊಳ್ಳಲ್ಲ,
ಇಲ್ಲ, ನೀನು ಹಾಕೊಂಡು ತಿನ್ನು.
ನಾನು ಹಾಕೊಂಡ್ ತಿಂತೀನಿ.
ಸಾಕು ನನಗೆ, ತಿನ್ನು.
ಹಾ ಸಾಕಾ?
ಅಷ್ಟೇನಾ? ಇನ್ನೇನು ಬೇಕು?
ಅಲ್ಲಿ ಕಾಯಿ ಇದೆ, ಟೊಮೊಟೊ ತಗೊಳ್ಳಿ ಎರಡು ಕಾಯಿ. ನೋಡಲ್ಲಿ ಕಾಯಿ ಇಟ್ಟಿದ್ದೀನಿ, ಹೂವು ತಗೊಂಡು
ಈಗ ಏನಕ್ಕೆ ಅವೆಲ್ಲ ತಗೊಳ್ತಿದ್ಯಾ?
ಸಾಂಬಾರು ಮಾಡಿಟ್ಬಿಟ್ಟು ಹೊರಡೋಕೆ. ಹಂಗೆ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ತೊಗೊಂಬನ್ನಿ. ಬೆಳ್ಳುಳ್ಳಿ ಒಂಚೂರು ಶುಂಠಿ ತೊಗೊಂಬನ್ನಿ.
ಎಷ್ಟು ಬೆಳ್ಳುಳ್ಳಿ? ಒಂದೇ ಎರಡ?
ಒಂದು ಸ್ವಲ್ಪ ತಗೊಳ್ಳಿ, ಒಂದು ನಾಲ್ಕೈದು. ಇವಾಗ ಅಡುಗೆ ಮಾಡಿಟ್ಬಿಟ್ರೆ ನನಗೆ ಹೊರಡೋಕೆ ಸರಿ ಹೋಗುತ್ತೆ ಅಂತ. ಅಡುಗೆ ಮಾಡಲಿಲ್ಲ ಅಂದರೆ ನನಗೂ ಫುಲ್ ಟಯರ್ಡ್ ಆದರೆ ಬಂದು ಒಂದು ಸ್ವಲ್ಪ ಕುತ್ಕೋಬೋದು. ಸಾಂಬಾರಿದ್ರೆ ನಾನು ಸಾಂಬಾರಿಲ್ಲ ಅಂದರೆ ನನಗೆ ಅದೊಂದು ಟೆನ್ಷನ್, ಅಯ್ಯೋ ಸಾಂಬಾರು ಇಲ್ವಲ್ಲ, ಸಾಂಬಾರು ಮಾಡಬೇಕು ಅನ್ನೋದೊಂದು ಯೋಚನೆ. ನೀವೇನಮ್ಮ ಬತ್ತಿದ್ದಂಗೆ ಕೂತ್ಕೋತೀರಾ, ಆದರೆ ನಾವು ಹಂಗೆ ಮಾಡೋಕ್ಕಾಗಲ್ವಲ್ಲಪ್ಪ. ಓ ಅಮ್ಮೋ ನಂಗೆ ಸುಸ್ತಾಯ್ತು ಅಂತೀರಾ.
ಅಯ್ಯೋ ದೇವ್ರೇ.
ಏನಾಯ್ತು? ಆವು ಆ ಥರ ಉದ್ದ ಬದನೆಕಾಯಿ ಬೇಡ, ಗುಂಡು ಬದನೆಕಾಯಿ ಇದೆ ನೋಡು, ಅದು ಕೊಡು.
ಹಾ, ಇವ ಎತ್ ಮಾಡ್ಬಿಡ್ಲಾ?
ಹ್ಞೂ, ಅದು ಎತ್ತಕ್ ಬಿಡು. ಅದೇ ಕವರಲ್ಲಿ ಗುಂಡು ಗುಂಡು ಬದನೆಕಾಯಿ ಇದೆ ಕೊಡು.
ಪಾಪ ನೀನ್ ತಾ ನೀನ್ ಹೇಳ್ ತಾಂಬರೋ ಅಷ್ಟ ಪಪ್ಪಂದ್ ಇದೇ ಉಳ್ದೋಯ್ತು ಅತ್ಲಾಗೆ.
ಅಯ್ಯೋ ದೇವ್ರೇ, ಸಾಕಲ್ವ ಅಮ್ಮು? ನಂಗೆ ನಾಲ್ಕು ಇಟ್ಕೊಂಡಿದ್ದೀನಿ
ಹ್ಮ್ ಹ್ಮ್ ಹ್ಮ್.
ನಾನು. ಹೇಗೆ ಬರುತ್ತೋ ಏನೋ, ತುಂಬ ದಿವಸ ಆಗಿತ್ತು ಮಾಡಿ ಅಂತ ಸ್ವಲ್ಪನೇ ಮಾಡಿದೆ. ಸುಮ್ಮನೆ ಏನು ಎಷ್ಟು ಬೇಕು ಅಷ್ಟೇ ಟಿಫನಿಗೆ, ಮತ್ತೇನಕ್ಕೆ ಅಂತ. ಮಧ್ಯಾಹ್ನಕ್ಕೆ ಬೇಕಾದ್ರೆ ಮೊಳಕೆ ಹುಳಿಕಾಳು ಸಾಂಬಾರು ಅನ್ನ ಮುದ್ದೆ ಮಾಡಿದ್ರೆ ನೀನು ರೆಡಿ ಆಗೋಷ್ಟೊತ್ತಿಗೆ ಸಾಂಬಾರು ಆಗೋಗುತ್ತೆ. ನಂದೇನಿಲ್ಲ, ಒಂದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಒಂದು ಟಿ ಶರ್ಟ್ ಹಾಕೊಂಡು ರೆಡಿ ತಾರದೆ. ಅಲ್ಲಿ ಕಾಯಿ ಇತ್ತು ತಂದ್ರ?
ಅಲ್ಲೆಲ್ಲ ಇಲ್ಲಮ್ಮ ಕಾಯಿ.
ಹೂವು ಇಟ್ಟಿದ್ವಲ್ಲ ಅಲ್ಲಿ ನೋಡು. ಏನು ಸಮಾಚಾರ?
ಇದು ಈಗ ಹಿಂಗೈತೆ ಇದಾ?
ಇಲ್ಲ ಇಲ್ಲ, ಒಂಚೂರು ಚೆನ್ನಾಗಿರೋದೇ ಐತೆ. ಹೋಗ್ಲಿ ಬಿಟ್ಟು, ನಾನು ಬಂದು ತೊಗೊಂಡೋಗಿ ತೊಗೊತೀನಿ. ಸಿಕ್ತಿಲ್ಲ ಅಂದರೆ ಬಿಡು, ನಾನು ತೊಗೊತೀನಿ. ಏನು ಗೊತ್ತಾ, ಸಿಕ್ಕಿದ್ರೆ ನಾನು ನಾಷ್ಟ ಆಗೋಷ್ಟೊತ್ತಲ್ಲಿ ಅದೊಂದು ಅಡುಗೆಗೆಲ್ಲ ರೆಡಿ ಮಾಡ್ಕೊಬಿಡು.
ಹ್ಮ್. ಅದೇ.
ಹಾಂ ಹಾಂ ಅದೇ ಮಾಡ್ಕೊಬಿಡ್ಬೋದು ಅಂತ ಅಷ್ಟೇ. ಮಿಕ್ಸಿ ಜಾರ್ ತೊಗೊಂಡೋಗಲ್ಲ ಹಾಕೊಳ್ಳಿ.
ಏ ಜಾಸ್ತಿ ದಾಲ್ ತಿನ್, ಬರೀ ದಾಲ್ ಚೆನ್ನಾಗೈತೆ ಅಂತ ತಿನ್ಬಿಡ್ಬೇಡ.
ಅಷ್ಟೊಂದು ಚೆನ್ನಾಗಿದ್ಯಾ ಅಮ್ಮು?
ಸಖತ್ತಾಗಿದೆ ದಾಲ್ ಮಾತ್ರ.
ವಾ,
ಏನಾಯ್ತು?
ಬರೀ ಅದೇ ತಿಂತೀಯ ನೀನು?
ಮಸ್ತ್ ಅಲ್ಲಮ್ಮ ದಾಲ್ ಮಾತ್ರ.
ಹ್ಞೂ
ತಿನ್ನು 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 ತಿನ್ನು, ಪರವಾಗಿಲ್ಲ.
ತೇರೆ ಸಾಕು ಬಂಗಾರದ ಹೋಜಿ.
ಮಿಕ್ಸಿ ಹಾಕೋಬೇಕಾ?
ಆ ಮಿಕ್ಸಿ ತೊಗೊಂಡೋಗಿ ನಿಧಾನಕ್ಕೆ ಹಾಕೊಳ್ಳಿ. ಮಿಕ್ಸಿ ರಿಪೇರಿ ಕೊಡಬೇಕು, ಅದು ಎತ್ತಿಕೋಬೇಕು. ಮರ್ತೋಗ್ತೀನಿ ಮಿಕ್ಸಿ ರಿಪೇರಿ ಕೊಡೋದೆ.
ನಾವು ಆಚೆ ಹೋಗಬೇಕಾಗಿತ್ತು, ಹಾಗಾಗಿ ಅದೇ ವಿಷಯ ಮಾತಾಡ್ತಿದ್ವಿ. ಆಚೆ ಹೋಗೋಕ್ಕಿಂತ ಮುಂಚೆ ಅಡುಗೆ ಎಲ್ಲ ಮಾಡಿಟ್ಬಿಟ್ರೆ ನನಗೂ ಕೆಲಸಗಳೆಲ್ಲ ಆಗೋಗುತ್ತೆ ಅನ್ನೋ ಉದ್ದೇಶಕ್ಕೆ ಮನೇಲೆಲ್ಲ ಮಾತಾಡ್ತಿದ್ದೆ. ಅಡುಗೆ ಮಾಡಿಟ್ಟರೆ ಏನಂದರೆ ಆಚೆ ಹೋದರೂ ಫ್ರೀಯಾಗಿರ್ಬೋದು ಬಂದಾಗ ಅನ್ನೋ ಉದ್ದೇಶ. ಆಚೆಯಿಂದ ಬಂದರೆ ಅಕಸ್ಮಾತ್ ಮನೇಲಿ ನಮ್ಮಪ್ಪ ಇರ್ತಾರೆ, ಅವರಿಗೂ ಹೊಟ್ಟೆ ಹಸಿವಾಗಿರುತ್ತೆ. ಹಾಗಾಗಿ ಈ ವಿಡಿಯೋ ಹೀಗಿತ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅನಿಸ್ತೀನಿ. Bye friends.